ಹಾಯ್, ಗುಡ್ ಈವ್ನಿಂಗ್ ರೀ. ಹೆಂಗಿದ್ರಿ ಎಲ್ಲರೂ? I hope ಎಲ್ಲರೂ ಚಲೋ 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 ಇದ್ರಿ ಅಂತ ತಿಳ್ಕೊತೆ. ನಾವೀ ಚಲೋ ಇದ್ದೆ. ನಾನು ನೋಡ್ರಿ ಇವತ್ತು ಫುಲ್ ಜೋಶಿನಾಗ ವೀಡಿಯೋ ಮಾಡತ್ತಿದ್ದೆ. ಯಾಕಂದ್ರೆ ನಮ್ಮಲ್ಲಿ ಈ ಪೋರಿ ಬಂದದು, ಅದಕ್ಕೆ.
ಊಟ ಮಾಡ್ಲತ್ತಿದ.
ಹಾಂ ಹಾಂ, ಊಟ ಮಾಡಿ ಖಾಲಿ ಪ್ಲೇಟ್ ತೋರ್ಸ್ಲತ್ತಿದಿ. ಊಟ ಮಾಡ್ಲತ್ತಾಳಂತ ಆಕೆ ಹೇಳೈತೆ, ಅತ್ತು ನೀ ವಿಡಿಯೋದಾಗ ನಂಗೆ ತೊಕೊಂಬಲ್ ಹೊಂಟಿದಿ, ಅತ್ತು ನಂಗೆ ನಿಂಗೆ ವಿಡಿಯೋದಾಗ ತೊಕೊಂಬಲ್ ಹೊಂಟಿದಿ, ಅತ್ತು ನಾ ಹೊಂಟಿಲೆ ನಿನ್ನ ವಿಡಿಯೋದಾಗ ಅಂತ ಅಲತ್ತಾಳಕಿ. ಹೇಳಾಯ್ತು ನನಗೂ, ಅದಕ್ಕೆ ಈಗ ವಿಡಿಯೋದಾಗ ತೊಗೊಂಡಿದ್ದೆ ಆಕಿ. ಹೇಳೈತ್ ಕಳತ್, ಅತ್ತು ನೀ ವಿಡಿಯೋ ಮಾಡಲಿ, ಅತ್ತು ನೀ ವಿಡಿಯೋ ಮಾಡಲಿ. ಪಪ್ಪಿ ಕೂಡ.
ತಿನ್ಸು.
ಏಯ್ ಮುದ್ರಿ.
ತಿನ್ಸು.
ತಿನ್ನು.
ತಿನ್ಸು.
ನಾವಲ್ ನಾ ವಿಡಿಯೋ ಮಾಡತ್ತೆ, ನಂಗೆ ಚಪಾತಿ ಮಾಡತ್ತ ಹೋಗಿ.
ತಿನ್ಸು.
ಥೋಡೆ ಮುದ್ದು ಮಾಡ್ರೆ ಐತಿ, ಹಿಂಗೆ ತಲೆ ಮೇಲೆ ಬಂದು ಕೂಡ್ತದ ಇದು. ಮುದ್ದು ಮಾಡ್ಬಾರ್ದು ಇದಕ್ಕೆ, ಬೈಕೋತಿರ್ಬೇಕು, ಬೈಕೋತಿರ್ಬೇಕಿಲ್ಲ ನಿಂಗ್ ಬೈಲಿ ಯಾಕ ಚಿನ್ನಿ? ನಿನ್ ಫೋನ್ ನೋಡತ್ತದದು. ವಿಡಿಯೋದಾಗ ನೋಡ್ತಾಳಕಿ ನಾಳೆ ನೀನು. Welcome back to my channel. ನೋಡ್ರಿ, ಇದು ನಂದು 5ನೇ ವ್ಲಾಗ್ ಅದ. ಎಣ್ಸಿ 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 ಮಾಡ್ಲತ್ತಿದ್ದ ನಾ 5ನೇ ವ್ಲಾಗು. ತಿನ್ನು ಮಾಮ, ತಿನ್ನು. ನೀ ಗುಡ್ಗಲ್ ಇಲ್ಲ. ಹಾಂ, ತಿನ್ಬೇಕು. ಅದು ಬಿ ಸೊಪ್ಪದ. ನೀ ಸೊಪ್ಪು ಸಾರು ಅಂತೀಯಲ್ಲ, ಮತ್ತ ಸೊಪ್ಪದ ಅದು. ಚಲ್ಬೇಡ ಬಂಗಾರಿ. ನೋಡಿಕ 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 ನೋಡಿಕ. ನೀನು ಆ ಫೋನು ಕೆಳಗಿಟ್ಟು ನೋಡ್ಕೊತಾ ತಿನ್ನು. ನೀ ಫೋನು ಊಟ ಕೆಳಗಿಟ್ಟಿದಿ, ಫೋನ್ ಮ್ಯಾಲೆ ಇಟ್ಕೊಂಡಿದಿ. ಹಾಂ, ಗುಡ್ ಗರ್ಲ್. ಚಪಾತಿ ಮಾಡ್ಬೇಕು, ಅಡ್ಗೆ ಮಾಡ್ಬೇಕು. ಹೇಳ್ಬಾರ್ದು ಅಡ್ಗೆ ಮಾಡಂದ್ರೆ ವಲ್ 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 ಅಂತ ಜೀವ. ಯಪ್ಪ ಯಪ್ಪ ಯಪ್ಪ, ಈ ಅಡ್ಗೆ ಅಂಬದು ಯಾವ ದೇವ್ರು ಹಚ್ಚಿಟ್ಟಾರೋ ದೇವ್ರೇ.
ಅದು ಕೂದಲು.
ನೋಡಮ್ಮ. ಓಕೆನಾ? ಯಪ್ಪ, ನಿನ್ನೆ ಯಾರೋ ನನಗೆ ಮೆಸೇಜ್ ಹಾಕಿದ್ದಿದ್ರು, ಏನಂದ್ರೆ ಸೂಪರ್, ನೀವು ಎಲ್ಲಿಯವರು ಅಂತ ಕೇಳಿದಿದ್ದರು. ಆ್ಯಕ್ಚುಲಿ ನಾ ಬೆಂಗ್ಳೂರ್ದಾಗ ಇದ್ದೆ, ಬಟ್ ನಂದು ನೇಟಿವ್ ಪ್ಲೇಸ್ ಬಂದುಬಿಟ್ಟು ಬೀದರು. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೀದರೇ. ನಾ ಇಲ್ಲಿ ಬೆಂಗ್ಳೂರ್ಗೆ ಅಂತಂದ್ರೆ ಮ್ಯಾರೇಜ್ ಆಗಿದ್ಮೇಲೆ ಬಂದಿದ್ದೆ. ಇಲ್ಲಿ ಸುಮ್ಮನೆ ದುಡ್ದು ತಿನ್ಲಕ್ಕಂತ ಬಂದಿದ್ದೇವೆ ಅಷ್ಟೇ. ನಾವೇನು ಇಲ್ಲೇ ಗೂಟ ಹೊಡ್ಕೊಂಡಿರಲ್ಲ, ಅದು ನಮ್ಮ ಭಾಷೆ. ಅದು ಗೂಟ ಹೊಡ್ಕೊಂಡಿರ್ಲಕ್ಕೇನು ಬಂದಿಲ್ಲ. ಸುಮ್ಮನೆ ಯಾವಾಗ ಎತ್ತಂಗಡಿ ಇರ್ತದೋ ಅದು ಗೊತ್ತಿಲ್ಲ, ನಗ್ಬೇಡ್ರಿ.
ನಗಬೇಡ್ರಿ, ಯಾಕಂದ್ರೆ ಅದು ನಮ್ಮ ಭಾಷೆ ಅದ. ಇಲ್ಲೇ ಇರ್ಲಕ್ಕಂತೇನು ಬಂದಿಲ್ಲ, ಸುಮ್ಮನೆ ಇರೋತಕ ದುಡಿಯೋದ, ಆಮೇಲೆ ಮತ್ತೆ ಹೋಗಬೇಕು, ಆ ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಚಿನ್ನಿ ಸ್ಕೂಲು ಎಲ್ಲ ಇಲ್ಲೇ ಸೆಟ್ ಆಗ್ಯದ ಅಂದ್ರೆ ನನ್ನ ಮಗಳು ಸ್ಕೂಲೆಲ್ಲ ಇಲ್ಲೇ ಸೆಟ್ ಆಗ್ಯದ. ಸೊ ಆಕಿಗೀಗ ಅಲ್ಲಿ ಅಡ್ಜಸ್ಟ್ ಆಗಲ್ದು, ಆಕಿನ ಸಲಕ್ಕೆ ಉಳ್ದಿದ್ದೆ. ಇಲ್ದ್ರೆ ಅಲ್ಲೇ ಹೋಗಿ ಅಲ್ಲೇ ಸೆಟಲ್ ಆಗಬೇಕು ಅಂತಿತ್ತು ಮನ್ಸಿನಾಗ. ಕೊರೋನಾ ಟೈಮಿನಾಗೆ ಸೆಟಲ್ ಆಗ್ಬೇಕಂತಿತ್ತು. ಬಟ್ ಪಾಪ ಆಕಿ ನಮ್ಮ ಕಡೆ ನಾವು ನೋಡಿಕೊಂಡ್ರು ಚಲೋ ಇರಲಿಲ್ಲ, ಆಕಿಗೆ ಭೀ ಎಲ್ಲ ಆಕಿನ ಕಡೆಯಿಂದೇ ಮಾಡೋದದ ಈಗ ಎಲ್ಲ. ಸೊ ನಾವು ನಾವು ನೋಡ್ಕೊಂಡ್ರೆ ಹೆಂಗೆ ಅಂತಂದು ಇಲ್ಲೇ ಉಳ್ದಿದ್ದೆವು. ಕೊರೋನಾದಾಗ ಎಲ್ಲರೂ ಹೋದ್ರು, ಕೊರೋನಾದಾಗ ನಾವು ಇಲ್ಲೇ ಉಳ್ದಿದ್ದಿದ್ದೆವು. ಎಷ್ಟು ಕಷ್ಟ ಆಯಿತು ಸೆಕೆಂಡ್ ಕೊರೋನಾದಾಗ ಅಂದರು ಅಷ್ಟೊಂದು ಕಷ್ಟ ಆಯಿತು ನಮಗೂ. ಸೆಕೆಂಡ್ ಕೊರೋನಾದಾಗ ಹೋಗಿಲ್ಲ ನಾವು, ಇಲ್ಲೇ ಇದ್ದಿದ್ದೆವು. ಆವಾಗಲೇ ಹೆಚ್ಚಿಗಾಗಿತ್ತು ಕೊರೋನಾ. ಸೆಕೆಂಡ್ ಟೈಮೇ, ಫಸ್ಟ್ ಟೈಮ್ ಅಷ್ಟೇನು ಇದ್ದಿದ್ದಿಲ್ಲ, ಬಟ್ ಸೆಕೆಂಡ್ ಟೈಮ್ ಕೊರೋನಾದಾಗ ಭಾಳ ಭಾಳ ಕಷ್ಟಪಟ್ಟಿದ್ದೆವು ನಾವು. ಯಪ್ಪ ಕೇಳಬೇಡ್ರಿ ನೀವು, ಹಾಗಾಗಿತ್ತು ನಮ್ಮದು. ಫೀಸ್ ಕಟ್ಲಕ್ಕಾಗಿಲ್ಲ, ಕೆಲಸ ಇಲ್ಲ, ನಮಗೆ ದುಡ್ದುರೇ ರೊಕ್ಕ. ನಮ್ಮದು ಕಂಪನಿಗಳು ಭೀ ಹಂಗೆ ಇದ್ದಿದ್ದಿಲ್ಲ ಕಿ ನೀವು ಮನ್ಯಾಗ ಕುಂತ್ರು ಭೀ ನಾವು ಸ್ಯಾಲ್ರಿ ಕೊಡ್ತೇವೆ. ತುಂಬ ಕಂಪನಿಗಳ್ದಾಗ ಮನ್ಯಾಗ ಕೂತ್ರು ಭೀ ಸ್ಯಾಲ್ರಿ ಕೊಟ್ಟಾರ. ನಮ್ದು ಹಂಗೆ ಭೀ ಇದ್ದಿದ್ದಿಲ್ಲ, ನಮ್ದು ದುಡ್ದುರೇ ನಮಗೆ ರೊಕ್ಕ ಇರ್ತಿತ್ತು. ಹಂಗಾಗಿತ್ತು ಯಪ್ಪ, ಹೆಂಗಾಗಿತ್ತಂದ್ರು ಮನೆ ಓನರು ಒಂದು ತಿಂಗಳು ಸುಮ್ಮನೆ ಕುಂತನು, ನೆಕ್ಸ್ಟ್ ಮಂತ್ ಕೊಡು ಅಂತ ಕುಂತನು. ನಾವು ಭೀ ನಿಮ್ಲಿಂದ ನಡೀತದ ನಮ್ದು ಭೀ ಎಲ್ಲ, ಈಗ ನಾವು ಹೆಂಗೆ ಮಾಡರಿ ಅಂತ ಕುಂತು ನಾವ. ಯಪ್ಪ ಕೇಳಬೇಡ. ಅದರ್ಲಿಂದು ಈಗೀಗ ಹೊರಗೆ ಹೊಂಟಿದ್ದೇವೆ ನಾವು. ಇನ್ನ ಆಗಿಂದ ಎರಡು ವರ್ಷ ಆಯ್ತು ಖರೆಡ್ಗಿನ ಈಗ ಹೊರಗೆ ಹೊಂಟಿದ್ದೇವೆ ನಾವು. ಇನ್ನ ಈಗ ಒಂದು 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 ತೂತುಗಳು ಮುಚ್ಲತ್ತಾವ ನಮ್ಮದು. ಹಂಗಾಗ್ಯದ. ಮಿಡಲ್ ಕ್ಲಾಸ್ ಫ್ಯಾಮ್ಲಿದವ್ರಿಗೆ ಗೊತ್ತಿರ್ತದೆಲ್ಲ ಹೆಂಗಿರ್ತದಂತಂದು. ಸೊ ಅಷ್ಟು ಕಷ್ಟದಾಗ ಭೀ ನಾವು ಅಷ್ಟು ನಕ್ಕೋತ ಅಷ್ಟು ಚಲೋ ಇರ್ತೇವೆ ಅಂತಂದ್ರೆ ಅದು ಒಂದು ನಮ್ಮದು ದೇವ್ರು ಕೊಟ್ಟಿಂದು ಇದನ್ನೇ ಆ್ಯಕ್ಚುಲಿ ಹೇಳ್ಬೇಕಂತಂದ್ರು. ಯಾಕಂದ್ರೆ ಎಲ್ಲನೇ ಅವನೇ ನೋಡ್ಕೋತಾನೆ, ಎಲ್ಲ ಅವನೇ ಸಾಲ್ವ್ ಮಾಡೋ ಹೊನ ದೇವರೇ. ನಾವೇನು ಬರೀ ಅವ್ರ ಕೈಗೊಂಬೆಗಳು ಅಲ್ವಾ, ಅಷ್ಟೇ. ಹಾಗೆ ಇತ್ತು, ಭಾಳ ಕಷ್ಟ ಇತ್ತು ಅವಾಗ. ಈಗ ಭೀ ಕಷ್ಟ ಅದಾನೆ, ಬಟ್ ಅಂದರೂ ಅಲ್ಲಿಗೆ ಅಲ್ಲಿಗೆ ಸರಿ ಅದ. ನಮಗೇನು ಹಿಂಗೆ ಕಮ್ಮಿ ಬೀಳ್ತದಂತಿಲ್ಲ. ಆಮೇಲೆ ಹಿಂಗೆ ನಾವೇನು ಹೆಚ್ಚಿಗೆ ಅದ ಅಂತ ಭೀ ಹೇಳಲ್ಲ, ಯಾಕಂದ್ರೆ ನಮ್ಗೆ ಅಲ್ಲಿಂದಲ್ಲೇ ಸರಿ ಹೋಯ್ತದೆಲ್ಲ. ನಮ್ಗೆ ಹಿಂಗೆ ಎಲ್ಲ ಕರೆಕ್ಟ್ ಆಯ್ತದ. ಬಾಡಿಗೆಗಾಗಲಿ ಊಟ ತಿನ್ಲಕ್ಕಾಗಲಿ ನಮ್ಗೆ ಏನು ಭೀ ಕಮ್ಮಿ ಬೀಳಲ್ದು. ಹಂಗೀಗಿದ್ದೇವೆ ಆರಾಮ್ ಸರಿ. ಅಷ್ಟು ಸಾಕು. ಅಂದ್ರೆ ನಮ್ಮ ಅತಿ ಆಸೆ ಭೀ ಪಡಲ್ಲ ಯಾವಾಗ ಭೀ. ನನಗೆ ಇಷ್ಟೇ ಬೇಕು, ನನಗೆ ಹೀಗೆ ಬೇಕು, ಈಗ ಹೀಗೇ ಬೇಕಂತಂದಿಲ್ಲ. ದೇವ್ರು ಕೊಟ್ಟಾಗ ತೊಗೊಳಕ್ಕೆ ಬರ್ತದೆ ಅಂತ ನನ್ಗೆ ಯಾವಾಗ ಭೀ ಹೀಗೆ ಅನ್ನಿಸ್ತದು. ಪೇಷನ್ಸ್ಲಿಂದ ಕಾಯ್ತೆ ಮತ್ತು ನಾ ಪ್ರತಿಯೊಂದಕ್ಕೆ ಭೀ ಪೇಷನ್ಸ್ಲಿಂದ ಕಾಯ್ತೆ. ನೋಡಮ್ ಎಷ್ಟು ಕಷ್ಟ ಕೊಡ್ತಾರೆ ದೇವ್ರು ಭೀ ನೋಡಮ್ ಅಂತ ಅನ್ನಿಸ್ತದು. ಆಮೇಲೆ ಪೇಷನ್ಸ್ಲಿಂದ ಕಾಯ್ತೆ ಭೀ ನಾನು. ಪೇಷನ್ಸ್ ಕೊಟ್ಟನ್ ದೇವರು. ಪೇಷನ್ಸ್ ಮೀರ್ತಂದ್ರೆ ಅದು ಔಟ್ ಆಫ್ ಮೈಂಡ್ ಆಗೋಯ್ತೆ, ಅದರ ಹೇಳೋಕ್ಕೆ ಬರಲ್ದೆ ಹಂಗಾಯ್ತದು.
ಕೊರಿಲತ್ತಾಳ ಅಂತ ಅನ್ಬೇಡ್ರಿ. ನಂದು ಇದ್ದಿನ ಕಷ್ಟನ ಯಾರಿಗೆ ಹೇಳ್ಕೊಳ್ಳಲ್ಲ. ಫಸ್ಟ್ ನಾ ಇಲ್ಲಿ ಫೋನಿನ ಎದುರು ಹೇಳತ್ತಿದ್ದೆ, ಈಗ ಭೀ ಯಾರು ಭೀ ಇಲ್ಲ, ಫೋನಿನ ಎದುರು ಹೇಳತ್ತಿದ್ದೆ ನಾ ಅಷ್ಟೇ. ಇಲ್ಲ ಅಂದ್ರೆ ನಾ ನಂದು ಹಸ್ಬೆಂಡಿಗೆ ಭೀ ನಾ ಹೇಳ್ಕೊಳ್ಳಲ್ಲ, ನನ್ನ ಗಂಡುಗೆ ನಾ ಹೇಳ್ಕೊಳ್ಳಲ್ಲ ಇಷ್ಟು ದಿನ ಆಯಿತು. ಯಾಕಂದ್ರೆ ಅವ್ರ ಲೋಕದಾಗ ಅವರೇ ಇರ್ತಾರೆ, ನನ್ನ ಲೋಕದಾಗ ನಾನೇ ಇರ್ತೆ. ಅವ್ರು ನನಗೆ ಕೇಳಲ್ಲ, ನಾ ಅವ್ರದ್ದು ಕೇಳಲ್ಲ. ಹಿಂಗದ ನಮ್ಮ ಮನ್ಯಾಗ. ಒಬ್ರದೊಬ್ರು ಒಬ್ರೊಬ್ರು ಒಂದೊಂದು ಥರ ಇರ್ತಾರೆ, ಯಾರೇನು ಮಾಡ್ಲಕ್ಕಾಗಲ್ದಿನ ಹಂಗಾಯ್ತದು. ಇದು ಒಂದದ ನಂಗೆ ಟೈಮ್ ಪಾಸ್ ಮಾಡ್ಲಕ್ಕ. ಇದು ಅದಂತೆ ನನಗೆ ಏನು ಟೈಮ್ ಪಾಸ್ ಆಗಲ್ಲ, ಗೊತ್ತಾಗಲ್ದು. ಚಲೋ ಅದ, ನಗಸ್ತದ, ಹ್ಯಾಪಿ ಹ್ಯಾಪಿ ಇರ್ತೆ ಇದ್ರ ಕಡಿಂದರ ಅಲ್ಲ ಮಮ್ಮ. ನನಗಿದು ಒಂದೇ ಕೇಳ್ತದ, ಊಟ ಮಾಡ್ದಿ ಅತ್ತು, ಬಾ ಅತ್ತು, ಹೋಗತ್ತು, ಚಾ ಕುಡಿ ಅತ್ತು, ನಮ್ಮ ಮನೆಗೆ ಇರು ಅತ್ತು, ಊಟ ಮಾಡ್ಲಕ್ ಬಾ ಅತ್ತು. I I I I I I I I ತಿಂತೀನಿ ಲತ್ತಿ.
ಇಲ್ಲ ಕಿಸ್ಕುಡದು.
ಹಾ ಸರಿ, ಆಮೇಲೆ ಮತ್ತೆ ಸಿಗ್ತೆ. ಅಡ್ಗೆ ಮಾಡತ್ತ, ಚಪಾತಿ ಮಾಡತ್ತ, ಚಪಾತಿ ಮಾಡತ್ತ ಮಮ್ಮ.
ಅದು ನಾವೇ.
ನಂಗ
ನಾವೆಲ್ಲ ನಾವೇ.
ವಿಡಿಯೋದಾಗ ಬರ್ತಿ ಮಾ, ವಿಡಿಯೋದಾಗ ಬರ್ಲತ್ತಿದ್ದಲ್ಲ, ಮತ್ತೇನು ಇಕ್ಕ? ಹಾಂ,
ಮ್ಯಾಲ್ ಕುಂತು.
ಮ್ಯಾಲ್ ಕೂತು ಬ್ಯಾಡ, ಏನ್ ಜೊರತ್ತಿಲ್ಲಿ ಮ್ಯಾಲ್ ಕುಂತು. ಬಾಯ್. ಇಲ್ಲಿ ನೋಡ್ರಿ, ನಾ ಹೋಗ್ಲತ್ತರು ಮನೆ ಇಷ್ಟು ನೀಟಾಗಿ ಇರ್ತದೆ, ಇಷ್ಟು ಚಲೋ ಇರ್ತದು. ಇನ್ನು ನಾ ಬಂದಿನ ಮ್ಯಾಲೆ ನೋಡ್ಬೇಕು ನೀವು ಹೆಂಗಿರ್ತದಂದ್ರೆ ಕೇಳಬ್ಯಾಡ್ರಿ ನೀವು. ನೋಡ್ರಿ, ಇಷ್ಟು ಚಲೋ ಇರ್ತದೆ, ಇಷ್ಟು ನೀಟ್ ಇರ್ತದೆ, ಎಲ್ಲ ಇರ್ತದೆ. ಇನ್ನು ಬರ್ಲತ್ತರ್ ನೋಡಿ ತೋರಿಸ್ತೆ ನಿಮಗೆ, ಬರೋದು ಭೀ ತೋರಿಸ್ತೆ. ಗುಡ್ ಈವ್ನಿಂಗ್ ಎಲ್ರಿಗೆ ಭೀ. ನೋಡ್ರಿ, ನಿನ್ನೇನು ಹಿಡ್ದು ನನ್ನ ಚಾಲೂನೇ ಅದ ನೋಡ್ರಿ. ಕೂದಲು ಹೆಂಗಾಗ್ಯಾವ ನೋಡ್ರಿಕ. ಒಳ್ಳೆ ಏನಾರ ಒಂದು ಹೆಂಗ ಅಂತಂದ್ರೆ ಹೆಂಗಂದ್ರೆ ಏನಾರ ಒಂದು ತಿಂಗಳೈತಿ ಹಿಕ್ಕೊಂಬಲ್ದಪ್ಲೆ ಹಂಗಾಗ್ಯಾವಿಕ್ಕ ನಾಯಿ ಬಾಲ. ಎಣ್ಣೆ ಹಚ್ಕೊಂಡ್ರೆ ಕೇಳೇ ಬೇಡ ನೀವು, ಹಂಗೈತವ ಪೂರಾ. ಎಣ್ಣೆ ಹಚ್ಕೊಂಬಲ್ದ್ರ ಹಿಂಗಿರ್ತಾವ, ಎಣ್ಣೆ ಹಚ್ಕೊಂಡ್ರ ಬಂದಿದೆ. ಈಗ ಮಳೆ ಹೊಂಟುದು ಫುಲ್ಲು. ನಮ್ಮ ಮನೆಯವ್ರು ತಂದುಬಿಟ್ಟಾರ. ಮಳೆ ಹೊಂಟಿತ್ತಲ್ಲ, ಅದಕ್ಕೆ ನಮ್ಮ ಮನೆಯವ್ರು ತಂದುಬಿಟ್ಟಾರ. ಚಿನ್ನಿ, ಗಾದಿ ಯಾರೋ ತೆಗ್ದಾರ, ಯಾರು ತೆಗ್ದಾರ? ಹಾಂ, ಮತ್ತು ಎಲ್ಲ ತೆಗಿತಾರ, ಚಲೋ ಇಕ್ಬೇಕು ಅಂಬಲ್ಲ. ಹೆಂಗೆ ಇಕ್ ಹೋಗಿದೆ ಹಂಗೆ ಇರಲ್ದೆ ಮನೆ ನಂಗೆ. ಅದಕ್ಕೆ ಭಾಳ ಭಾಳ ಸಿಟ್ಟು ಬರ್ತದೆ. ಸಿಟ್ಟಂದ್ರೆ ಹಂಗೆ ಹಿಂಗೆ ಸಿಟ್ಟು ಬರಲ್ಲ, ಹಂಗೆ ಸಿಟ್ಟು ಬರ್ತದೆ. ಕೇಳ್ಬೇಕು ಈಗ ಬರೋದು ಯಾರು ತೆಗ್ದಾರ ಅಂತಂದು.
ಮತ್ತು ಏನು ನಡ್ದುದ್ರಿ ನಿಮ್ದೆಲ್ಲ? ಏನಿಲ್ಲ, ಚಹಾ ಕುಡಿಯೋಸ್ತಕ ತಲೆ ಓಡಲ್ದೀಗ. ಚಹಾ ಕುಡಿಬೇಕು ಫಸ್ಟು. ಚಹಾ ಕುಡ್ದಿದ್ಮೇಲೆ ಆಮೇಲೆ ಏನೋ ಸೆಕೆಂಡ್ ಅಡ್ಗೆ ಮಾಡೋದು ಬಿಡೋದು ಎಲ್ಲ ಸೆಕೆಂಡ್ರಿ. ಯಪ್ಪ, ತಲೆ ಬೇರೆ ನೈಲತ್ತದು. ಇವತ್ತು ಯಾರು ಭೀ ಕೆಲಸ ಏನು ಭೀ ಜಾಸ್ತಿ ಇದ್ದಿದ್ದಿದ್ದಿಲ್ಲ, ಅಂದ್ರೆ ಭೀ ತಲೆ ನೈಲತ್ತದ ಬೊಕ್ಕಳು. ವೇಟ್ ಮಾಡಿ. Okay, bye. Hi, ನೋಡ್ರಿ ಎಣ್ಣೆ ಎಷ್ಟು ಚಲೋ ಹಚ್ಕೊಂಡಿದ್ದೇನೆ, ಹಿಂಗೆಲ್ಲ ಹಚ್ಕೋತೇನ ನೋಡ್ರಿ. ನಾಳೆಗೆ ಅಮಾಸಿ ಅದ ಅಂತ ಅದಕ್ಕೆ ತಲೆ ಸ್ನಾನ ಮಾಡಮ್ಮಿ ಅಂತ ಫುಲ್ ಎಲ್ಲ ಎಣ್ಣೆ ಹಚ್ಕೊಂಡು ಬಿಟ್ಟೀನಿ. ನಾಳೆಗೆ ತಲೆ ಸ್ನಾನ ಮಾಡ್ತೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ. ನೋಡ್ರಿ, ಬೆಂಗಳೂರು ಭಾಷೆ ಹೊಂಟುದಿಲ್ಲ ಸೆಂಟರ್ ಸೆಂಟರ್ದಾಗ. ನಾ ಫಸ್ಟ್ ಹಿಂಗೆ ಮಾಡ್ತಿದ್ದೆ, ವೀಡಿಯೋ ಬೆಂಗಳೂರು ಭಾಷೆದಾಗೆ ಮಾಡ್ತಿದ್ದೆ. ಬಟ್ ವ್ಯೂಸ್ ಸಬ್ಸ್ಕ್ರೈಬರ್ಸ್ ಏನೋ ಆಗಿದ್ದಿದ್ರು, ಬಟ್ ಲಾಸ್ಟಿಗೆ ಇರ್ತಾವಲ್ಲ ಮಂದಿ, ಹೇಳ್ಬಾರ್ದಿಗ ಅವೆಲ್ಲ. ಸೊ ಹಾಗಾಗಿ ಅದು ಅಲ್ಲಿಗೆ ಸ್ಟಾಪ್ ಮಾಡಿ. ನಿನ್ನ ಭೀ ಅದಾದ್ರು ಡಿಲೀಟ್ ಮಾಡ್ಲಕ್ಕೆ ಮನ್ಸಾಗಲ್ದು ನನ್ಗೆ. ಅದ್ರಾಗ ಭೀ 3500 ಸಬ್ಸ್ಕ್ರೈಬರ್ಸ್ ಇದ್ದರು ನಂಗೆ. ಸೊ ಬಿಡ್ಲಕ್ಕೆ ಭೀ ಮನಸ್ಸಿಲ್ಲ, ಬಟ್ ಅನಿವಾರ್ಯತೆ ಕಾರಣಗಳಿಂದಾಗಿ ಬಿಡಬೇಕಾಯ್ತು. ಸೊ ಅದಕ್ಕಾಗಿ ಮತ್ತೆ ಇವಾಗ ಹೊಸ ಚಾನಲ್ ಸ್ಟಾರ್ಟ್ ಮಾಡೀನಿ. ನಮ್ಮ ರಿಲೇಷನಿಗೆ ಇನ್ನೂ ಯಾರಿಗೆ ಭೀ ಗೊತ್ತಿಲ್ಲ ಈ ಚಾನಲ್ ಸ್ಟಾರ್ಟ್ ಮಾಡೀನಂತ. ನಮ್ಮ ವೈನಿಗೆ ಒಬ್ರಿಗೆ ಗೊತ್ತದ, ಆಮೇಲೆ ಅದು ಅವ್ರಿಗೆ ಬಿಟ್ಟರೆ ಇನ್ನೂ ಯಾರಿಗೆ ಯಾರಿಗೆ ಭೀ ಗೊತ್ತಿಲ್ಲ. ಅವ್ರು ಸಪೋರ್ಟ್ ಮಾಡ್ತಾರೆ, ಹಾಗೇನಿಲ್ಲ ನಮ್ಮ ವೈನಿ. ಸೊ ಅದಕ್ಕೆ ಈ ವಿಡಿಯೋ ಮತ್ತೆ ಇಲ್ಲಿಗೆ ಎಂಡ್ ಮಾಡ್ತೆ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್. ನಮ್ಮ ಬೋರಿಂಗ್ ಬೋರಿಂಗ್ ಕಂಟೆಂಟ್ ಇರ್ತದಿಲ್ಲ, ಬರೀ ನಾನೇ ಒಳ್ತಾ ಇರ್ತೆ. ಸೊ ಅಡ್ಜಸ್ಟ್ ಮಾಡ್ಕೋರಿ ಥೋಡೆ, ಓಕೆನಾ? ಬಾಯ್ ಬಾಯ್, ಗುಡ್ ನೈಟ್ ಎಲ್ಲರಿಗೆ ಭೀ.